ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಎಷ್ಟೋ ಸಲ ಮನೆಯಲ್ಲಿ ಎಲ್ಲ ತರಕಾರಿ ಖಾಲಿಯಾಗಿರ್ತದೆ ರೀ, ಅಥವಾ ಎಲ್ಲ ತರಕಾರಿ ಕಾಳು ಪಲ್ಯ ತಿಂದೂ ಬೇಜಾರಾಗಿರ್ತದೆ. ಅಂಥ ಟೈಮ್ದಾಗ ಏನು ಮಾಡೋದಂತನೂ ಗೊತ್ತಾಗಲ್ಲ. ಯಾವುದೇ ತರಕಾರಿಯನ್ನು ಬಳಸ್ತೇನೆ ಒಂದು ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ನೀವು Zero Oil Recipe ಅಂತಲೂ ಕರಿಬೋದು. ನಾನು ಒಂದು ಹನಿ ಎಣ್ಣೆನೂ ಬಳಸ್ತೇನೆ ಮಾಡ್ತಾ ಇದ್ದೀನಿ. ಇದನ್ನು ನೀವು 15 ದಿನವರೆಗೂ ಸ್ಟೋರ್ ಮಾಡಿಟ್ಕೊಂಡು ತಿನ್ಬೋದು. ಹಂಗಿತ್ತಂದ್ರೆ ಇದನ್ನು ಹೆಂಗೆ ಮಾಡೋದು ಅಂತ ಹೇಳಿ ನೋಡ್ಕೊಂಬರೋಣ ಬರ್ರಿ. ಇಲ್ಲಿ ನಾನು ನಿಂಬೆ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಸ್ವಚ್ಛ ಮಾಡಿ, ಅಂದ್ರೆ ಕಡ್ಡಿ ಸಿಪ್ಪೆ ಬೀಜ ಏನಿರ್ತದಲ್ಲ ಅದನ್ನು ತೆಗೆದ್ಬಿಟ್ಟು ತೊಳೆದ್ಬಿಟ್ಟು ತೊಗೊಂಡಿನಿ ರೀ. ಈಗ ಇದಕ್ಕೆ ಈ ಹುಣಸೆ ಹಣ್ಣಕ್ಕೆ ಒಂದು ಅರ್ಧ ಕಪ್ಪಾಗಷ್ಟು ಬಿಸಿ ನೀರನ್ನು ಹಾಕ್ತಾಯಿದ್ದೀನಿ. ಅಂದರೆ ಈ ಹುಣಸೆ ಹಣ್ಣು ತುಂಬಾ ನೆನೆದು ಸಾಫ್ಟ್ ಆಗ್ಬೇಕು ರೀ. ನೋಡಿ, ಕ್ಲೀನ್ ಮಾಡಿನೇ ಈ ಹುಣಸೆ ಹಣ್ಣನ್ನು ತೊಗೊಂಡಿನಿ, ಕಡ್ಡಿ ಅದೇನೂ ಇರಬಾರ್ದು ರೀ. ಈಗ ಪ್ಯಾನ್ಗೆ ನಾನು 1 ಸ್ಪೂನ್ ಆಗಷ್ಟೇ ಹುರಿದಿರುವ ಶೇಂಗಾನ ತೊಗೋತಾ ಇದ್ದೀನಿ. ಹುರಿದು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೆ. ಇಲ್ಲ ನಮ್ಮ ಕಡೆ ಹಸಿ ಶೇಂಗಾ ಅದಾವಂದ್ರೆ ನೀವು ಒಂದು ಸ್ವಲ್ಪ ಹುರಿದ್ಬಿಟ್ಟು ತೊಗೋರಿ. ಈಗ ನನ್ನ ಕಡೆ ಹುರಿದಿರುವ ಶೇಂಗಾ ಇದ್ದು ಅಂತ ಅದನ್ನೇ ತೊಗೊಂಡಿನಿ. ಆದರೂ ಈ ವೆದರ್ಗೆ ಸ್ವಲ್ಪ ಮೆತ್ತಗಾಗಿರ್ತಾವಲ್ರಿ, ಅದಕ್ಕೆ ಒಂದು ಅರ್ಧ ನಿಮಿಷ ಆಗಷ್ಟೇ ಇದನ್ನು ಹುರಿದ್ಬಿಟ್ಟು ತೊಗೋತೀನಿ ರೀ. ನೋಡಿ, ಈಗ ಹುರಿದ ಮೇಲೆ ನಾನು 1 ಟೇಬಲ್ ಸ್ಪೂನ್ ಆಗಷ್ಟೇ ಕಡಲೆಬೇಳೆ, 1 ಟೇಬಲ್ ಸ್ಪೂನ್ ಆಗಷ್ಟೇ ಉದ್ದಿನಬೇಳೆನ ಹಾಕ್ತಾಯಿದ್ದೀನಿ. ನಾನು ಎಲ್ಲವನ್ನು ಲೋ ಫ್ಲೇಮ್ದಲ್ಲಿಟ್ಟನೆ ಹುರಿಯತ್ತೀನಿ ರೀ. ಈಗ ಇದನ್ನು ಸ್ವಲ್ಪನೇ ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕು ರೀ, ತುಂಬ ಏನು ಕಲರ್ ಚೇಂಜ್ ಆಗಬಾರ್ದು. ಒಂದು 2 ನಿಮಿಷ ಆಗಷ್ಟೇ ಲೋ ಫ್ಲೇಮ್ದಲ್ಲಿಟ್ಟನೆ ಹುರ್ಕೊಂಡಿನಿ ರೀ. ಇನ್ನೂ ಏನು ಕಲರು ಚೇಂಜ್ ಆಗಿಲ್ಲ ಅಷ್ಟೇ. ಇದಕ್ಕೆ ನಾನಿಲ್ಲಿ ಅರ್ಧ ಸ್ಪೂನ್ ಆಗಷ್ಟೇ ಹವೇಜ್ ಅಥವಾ ಧನಿಯಾನ ಹಾಕ್ತಾಯಿದ್ದೀನಿ. 1/4 ಟೀ ಸ್ಪೂನ್ ಆಗಷ್ಟೇ ಮೆಂತ್ಯ ಕಾಳನ್ನು ಹಾಕ್ತಾಯಿದ್ದೀನಿ. ಈಗ ಇವನ್ನು ಹುರಿದ್ಬಿಟ್ಟು ತೊಗೊಂಡ್ರಿ. ಮತ್ತು ನೀವು ಎಲ್ಲನೂ ಒಮ್ಮೆಲೆ ಹಾಕಿ ಹುರಿಬೇಡ್ರಿ, ಯಾಕಂದ್ರೆ ಮೆಂತ್ಯ ಕಾಳು ಜೀರಿಗೆದೇನು ಹಾಕ್ತೀವಲ್ಲ ಅವೆಲ್ಲ ಬೇಗನೆ ಹುರಿದು ಬಿಡ್ತಾವೆ, ಮತ್ತು ಅವು ಜಾಸ್ತಿ ಹುರಿದು ಸೀದ್ ಹೋಗ್ಬಿಡ್ತಾವ್ರಿ ಅವು. ನೋಡಿರಿ, ಈಗ ಅವು ಹುರಿದ್ಮೇಲೆ ಅರ್ಧ ಸ್ಪೂನಾಗಷ್ಟೇ ಜೀರಿಗೆ ಹಾಕ್ತಾಯಿದ್ದೇನೆ. ಒಂದು 5 ಬ್ಯಾಡಗಿ ಒಣ ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ನಿಮ್ಗೆ ಖಾರ ಇರೋ ಮೆಣಸಿನ್ಕಾಯಿ ಇಷ್ಟ ಅಂದ್ರೆ ಒಂದು 3 ಹಾಕ್ರಿ. ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಆ ಮೆಣಸಿನ್ಕಾಯಿ ಕರಿಬೇವು ಸೊಪ್ಪು ಕ್ರಿಸ್ಪಿ ಆಗುವವರೆಗೂ ಇದನ್ನು ಹುರಿದ್ಬಿಟ್ಟು ತಗೋತೀನಿ ರೀ ನಾನು. ನೋಡಿರಿ, ಹುರಿದ ಮೇಲೆ ಘಮ್ ಘಮ್ನೆ ವಾಸನೆನೂ ಬರ್ತಾವೆ, ಮತ್ತು ಅದು ಹುರಿದಿರೋದು ನಿಮಗೂ ಗೊತ್ತನಾಗ್ತೈತಿ. ಉದ್ದಿನಬೇಳೆ ಕಡಲೆಬೇಳೆ ನೋಡಿರಿ, ಈಗ ಈ ರೀತಿ ಲೈಟ್ ಕೆಂಪಗಾಗ್ಬೇಕು ನೋಡಿರಿ. ತುಂಬಾ ಭಾಳ ಹುರ್ಕೊಂಡ್ರು ಟೇಸ್ಟ್ ಚೆನ್ನಾಗತ್ತಲ್ರಿ, ಕೈ ಕೈ ಅನ್ನಿಸ್ತದೆ. ಮತ್ತು ಒಮ್ಮೆಲೆ ಎಲ್ಲ ಉದ್ದಿನಬೇಳೆ ಕಡಲೆಬೇಳೆ ಹುರಿದ ಮೇಲೆ ಉಳಿದಿರುವ ಇಂಗ್ರೀಡಿಯೆಂಟನ್ನು ಹಾಕಿರಂದ್ರೆ ಅವಾವಾಗ ಉದ್ದಿನಬೇಳೆ ಕಡಲೆಬೇಳೆ ಜಾಸ್ತಿನೇ ಹುರಿದು ಬಿಡ್ತಾವೆ. ಈಗ ಗ್ಯಾಸನ್ನು ಆಫ್ ಮಾಡಿಬಿಟ್ಟೆ. 1 ಟೇಬಲ್ ಸ್ಪೂನ್ ಆಗಷ್ಟೇ ಒಣ ಕೊಬ್ಬರಿಯನ್ನು ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. 1 ಟೇಬಲ್ ಸ್ಪೂನ್ ಆಗಷ್ಟೇ ಬಿಳಿ ಎಳ್ಳನ್ನು ಹಾಕ್ತಾಯಿದ್ದೀನಿ. ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಹಾಕನೆ ಇಷ್ಟನ್ನೇ ಇದನ್ನೇನು ಮಿಕ್ಸ್ ಮಾಡಿ ಒಂದು ನಿಮಿಷ ಆಗಷ್ಟೇ ನಾನು ಕೈ ಆಡಿಸಿ ತೊಗೊಂಡೇನಿ ರೀ. ಅಂದ್ರೆ ಆ ಪ್ಯಾನ್ ಏನು ಬಿಸಿ ಇರ್ತದಲ್ಲ ಅಷ್ಟರೊಳಗನೆ ಆ ಎಳ್ಳು ಮತ್ತು ಕೊಬ್ಬರಿ ಬಿಸಿ ಆಗಿರ್ತದೆ, ಮತ್ತು ಎಳ್ಳನ್ನು ಹುರಿದಿರ್ತಾವೆ ರೀ. ಈಗ ಇದು ಕಂಪ್ಲೀಟಾಗಿ ಆರಬೇಕು ರೀ. ಆರಿದ್ಮೇಲೆ ಮಿಕ್ಸಿಗೆ ಹಾಕೋತಾ ಇದ್ದೀನಿ. ನೋಡಿ, ಉದ್ದಿನಬೇಳೆ ಕಡಲೆಬೇಳೆ ಎಲ್ಲ ಕೆಂಪಗಾದ್ಮೇಲೆ ಹಾಕಬೇಡ್ರಿ. ಅಷ್ಟಷ್ಟೇ ನಾನು ಹೆಂಗೆ ತೋರಿಸಿದ್ದೀನಿ ಅದೇ ರೀತಿಯೇ ಮಾಡಿರಿ, ತುಂಬಾ ಪರ್ಫೆಕ್ಟಾಗಿ ಬರ್ತದೆ ರೀ ನೀವು.
ನೋಡಿ, ಖಾರ ಇರೋ ಮೆಣಸಿನ್ಕಾಯಿ ನಿಮ್ಗೆ ಇಷ್ಟ ಅಂದ್ರೆ ಅವು ಒಂದು 2-3 ಹಾಕ್ರಿ. ಒಂದು 6-7 ಬೆಳ್ಳುಳ್ಳಿ ಹೆಸರನ್ನ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಇಲ್ಲ ನಮ್ಮ ಕಡೆ ಮೆಣಸಿನ್ಕಾಯಿ ಇಲ್ಲಾಂದ್ರೆ ನೀವು ಚಿಲ್ಲಿ ಪೌಡ್ರನ್ನಾದ್ರೂ ಹಾಕ್ರಿ, ನಡೀತದೆ. ಈಗ ಇದನ್ನು ತರಿ ತರಿಯಾಗಿಯೇ ಗ್ರೈಂಡ್ ಮಾಡ್ಕೋತೀನಿ ರೀ. ನೋಡಿ, ನಮ್ಮ ಮನೇಲಿ ಖಾರ ಏನು ಇಷ್ಟಪಡಲ್ಲ, ಅದಕ್ಕೆ ನಾನು ಬ್ಯಾಡಗಿ ಮೆಣಸಿನ್ಕಾಯಿನೇ ಹಾಕಿದ್ದೀನಿ. ನೋಡಿ, ತರಿ ತರಿಯಾಗಿ ಗ್ರೈಂಡ್ ಆಗಿ ಇದು ಪೌಡ್ರ್ ರೆಡಿ ಆಗಿದೆ ರೀ. ಈ ಪೌಡ್ರನ್ನು ನೀವು ಹೊರಗಡೆನೇ ಏರ್ಟೈಟ್ ಡಬ್ಬದಾಗ ಹಾಕಿಬಿಟ್ಟು 15 ದಿನದವರೆಗೂ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು. ನಿಮಗೆ ಯಾವಾಗ ಚಟ್ನಿ ತಿನ್ನಂಗೆ ಅನಿಸ್ತದ ಹುಣಸೆ ಹಣ್ಣು ನೆನೆಸ್ಬಿಟ್ಟು ಇದ್ರ ಜೊತೆ ನೀವು ರುಬ್ಬಿ ಬಿಟ್ಟರೆ ಚಟ್ನಿ ರೆಡಿ ಆಗ್ತದೆ ರೀ. ನೋಡಿ, ಆ ನೆನೆಸಿಟ್ಕೊಂಡಿರುವಂಥ ಹುಣಸೆ ಹಣ್ಣನ್ನು ಹಾಕ್ತಾಯಿದ್ದೀನಿ. ಈಗ ಇಷ್ಟು ನೀರನ್ನು ಹಾಕ್ತೀನಿ ರೀ. ನಿಮಗೆ ಇನ್ನೊಂದು ಸ್ವಲ್ಪ ನೀರು ಬೇಕನ್ನಿಸ್ರು ನೀವು ನೀರನ್ನು ಆಡ್ಬೋದು. ಒಂದು ಸ್ವಲ್ಪನೇ ಸ್ವಲ್ಪ ಬೆಲ್ಲ. ನೋಡಿ, ನಿಮಗೊಂದು ಸ್ವಲ್ಪ ಎಷ್ಟು ಗಟ್ಟಿ ಬೇಕೋ ತೆಳು ಬೇಕೋ ಅಂದ್ರೆ ನೋಡ್ಕೋಬೇಕ್ರಿ. ಇದು ಮೀಡಿಯಮ್ ಆಗಿರ್ತದೆ, ತುಂಬ ಗಟ್ಟಿನೂ ಇರುವುದಿಲ್ಲ ತುಂಬ. ನೋಡಿರಿ, ಈ ರೀತಿ ನಾನು ಇನ್ನೊಂದು 3 ಸ್ಪೂನ್ ಆಗಷ್ಟು ನೀರನ್ನು ಹಾಕ್ಕೊಂಡ್ಬಿಟ್ಟನೆ ಗ್ರೈಂಡ್ ಮಾಡ್ಕೊಂಡೀನಿ ರೀ. ನೋಡಿ, ಈ ಚಟ್ನಿ ರೆಡಿ ಆಗಿದೆ. ಈಗ ಇದನ್ನೇನು ಮಾಡೋಣ, ಬೇರೆ ಪಾತ್ರೆಗೆ ಹಾಕೊಳ್ಳೋಣ ರೀ ಇದನ್ನು. ನೋಡಿ, ಇದೇ ರೀತಿಯೇ ಇರ್ಬೇಕು ರೀ ಇದು. ನೋಡಿ, ಈಗ ಈ ಪಾತ್ರೆಗೆ ಹಾಕೋತಾ ಇದ್ದೀನಿ. ನೋಡಿ, ಈ ಚಟ್ನಿಗೆ ಯಾವುದೇ ರೀತಿ ಒಗ್ಗರಣೆನೂ ಬೇಡ್ರಿ, ಅಷ್ಟು ಚೆನ್ನಾಗಿರ್ತದೆ, ತುಂಬಾ ಟೇಸ್ಟಿಯಾಗಿರ್ತದೆ. ನೋಡಿ, ಮನೆಯಲ್ಲಿ ಎಲ್ಲ ವೆಜಿಟೇಬಲ್ಸ್ ಖಾಲಿ ಆದಾಗೂ ನೀವು ಈ ರೀತಿ ಮಾಡ್ಕೋಬೋದು. ಇದು ಬಿಸಿ ಬಿಸಿ ರೊಟ್ಟಿ, ಚಪಾತಿ, ಅನ್ನ, ದೋಸೆ ಎಲ್ಲದಕ್ಕೂ ಬೆಸ್ಟ್ ಕಾಂಬಿನೇಷನ್ ರೀ. ನೋಡಿ, ತುಂಬಾ ಚೆನ್ನಾಗಿ ಬಂದದ. ಇದನ್ನು ಏನು ಮಾಡ್ಬೋದು, ಇದನ್ನು ಹೀಗೇನೂ ತಿನ್ಬೋದು, ಅಥವಾ ಇದಕ್ಕೆ ಊಟ ಮಾಡೋ ಮುಂದೆ ನೀವು ಒಂದು ಸ್ವಲ್ಪ ಈರುಳ್ಳಿ, ಹಸಿ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಹಾಕಿಬಿಟ್ಟು ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಸೇರಿಸ್ಬಿಟ್ಟು ತಿಂದ್ರೂ ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ. ಈಗ ನಾನು ಸ್ವಲ್ಪನೇ ಇದನ್ನು ಬಟ್ಲಲ್ಲಿ ತೆಗೆದುಬಿಟ್ಟು ಈಗ ಅದಕ್ಕಷ್ಟೇ ಈರುಳ್ಳಿಯನ್ನು ಸೇರಿಸ್ಕೋತೀನಿ ರೀ. ನೋಡಿ, ಸಣ್ಣದಾಗಿ ಕಟ್ ಮಾಡಿ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕ್ರಿ, ಚೆನ್ನಾಗಿ ಟೇಸ್ಟ್ ಚೆನ್ನಾಗಿ ಬರ್ತದೆ. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ. ಇದನ್ನು ನೀವು ಯಾವಾಗ ಊಟ ಮಾಡ್ತಿರ್ತಿರಲ್ಲ ಅವಾಗನೇ ಫ್ರೆಶ್ ಆಗಿ ಈರುಳ್ಳಿಯನ್ನು ಕಟ್ ಮಾಡಿಬಿಟ್ಟು ಸೇರಿಸ್ಬಿಟ್ಟು ತಿನ್ನಿರಿ. ನೋಡಿ, ಈ ಚಟ್ನಿ ಅನ್ನಕ್ಕಷ್ಟೇ ಅಲ್ಲ, ಬಿಸಿ ಬಿಸಿ ರೊಟ್ಟಿ ಮತ್ತು ಚಪಾತಿ ಜೊತೆ ಅಥವಾ ಪರಾಟ ಜೊತೆ ಸ್ವಲ್ಪ ಇದರ ಜೊತೆ ಎಣ್ಣೆ ನಿಮಗೆ ಇಷ್ಟ ಅಂದ್ರೆ ಹಾಕ್ಕೊಂಡು ತಿನ್ಬೋದು. ಅಥವಾ ಬಿಸಿ ಅನ್ನಕ್ಕೆ ಈ ಚಟ್ನಿ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ಕಲ್ಸ್ಕೊಂಡು ತಿಂದ್ರೂ ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ರೀ. ಈಗ ನಾನು ಇದನ್ನು ಅನ್ನದ ಜೊತೆ ಸರ್ವ್ ಮಾಡಿ ತೋರಿಸ್ತೀನಿ. ಈಗ ಅನ್ನ ತುಂಬಾ ಬಿಸಿ ಅದ, ಸ್ವಲ್ಪ ತುಪ್ಪನ ಹಾಕಿದ್ದೀನಿ. ಈಗ ಈ ಚಟ್ನಿಯನ್ನು ನೋಡಿ, ಇದನ್ನೊಂದು ಸ್ವಲ್ಪ ಹಾಕಿ ಕಲಿಸ್ಬಿಟ್ಟು ತೋರಿಸ್ತೀನಿ ನೋಡಿರಿ, ನಿಮ್ಗೆ ತುಂಬಾ ಚೆನ್ನಾಗಿರ್ತದೆ. ನೋಡಿ, ಎಷ್ಟೇ ಕರಿ ಪಲ್ಯ, ಕಾಳು ಪಲ್ಯ ಏನೇ ತಿಂದ್ರೂ ಈ ರೀತಿ ಊಟಕ್ಕೊಂದು ಚಟ್ನಿ ಇದ್ರೆ ಆ ಊಟದ ಮಜಾನೇ ಬೇರೆ ರೀ, ತುಂಬಾ ಟೇಸ್ಟಿಯಾಗಿರ್ತದೆ. ಇಲ್ಲ ಅಂದರೆ ಈ ರೀತಿ ಒಂದು ಚಟ್ನಿ ಪೌಡ್ರ್ ಮಾಡಿಕೊಂಡು ನೀವು ಹುಣಸೆ ಹಣ್ಣಲ್ಲಿ ಅದನ್ನು ರುಬ್ಬಿ ತೊಗೊಂಡ್ಬಿಟ್ರೆ ಒಂದು ಅನ್ನ ಮಾಡಿಕೊಂಡ್ರೆ ನಿಮ್ಮ ಅಡುಗೆ ರೆಡಿ ಆಗ್ತದೆ ರೀ. ಇದು ಟೇಸ್ಟಿಯಾಗಿರುವಂಥ ಹುಣಸೆ ಹಣ್ಣಿನ ಚಟ್ನಿ ಅಂತ ನಾನು ಕರಿತೀನಿ. ಈ ಹುಣಸೆ ಹಣ್ಣಿನ ಚಟ್ನಿ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ನೀವು Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿರಿ.